ಇಂಗ್ಲಿಷನ್ನು ತನ್ನ ಅಧಿಕೃತ ಭಾಷೆಯಾಗಿ ಮಾಡಿಕೊಂಡಿರುವ ಭಾರತದ ರಾಜ್ಯ ಯಾವುದು? Option A Sikkim, option B Jammu ಮತ್ತು ಕಾಶ್ಮೀರ, option C Nagaland, option D Mizoram. ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ನೋಬೆಲ್ ಪ್ರಶಸ್ತಿಯನ್ನು ಪಡೆದ ವಿಶ್ವದ ಮೊದಲ ಮಹಿಳೆ ಯಾರು? Option A Mother Teresa, option B Marie Curie, option C Elizabeth, option D Jane Addams. ಸರಿಯಾದ ಉತ್ತರ ಆಪ್ಷನ್ ಬಿ ಮೇರಿ ಕ್ಯೂರಿ. ದೆಹಲಿಯಲ್ಲಿನ ಶಾಂತಿವನ ಸ್ಮಾರಕವು ಯಾರ ಸಮಾಧಿಯಾಗಿದೆ? Option A Indira Gandhi, option B Lal Bahadur Shastri, option C Mahatma Gandhi, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಡಿ ಜವಾಹರ್ಲಾಲ್ ನೆಹರೂರವರ ಸಮಾಧಿಯಾಗಿದೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರ ಯಾವುದು? Option A Tokyo, option B London, option C Mumbai, option D Delhi. ಸರಿಯಾದ ಉತ್ತರ ಆಪ್ಷನ್ ಎ ಟೋಕಿಯೋ. ಬರ್ಲಿನ್ ಯಾವ ದೇಶದ ರಾಜಧಾನಿ? Option A Brazil, option B France, option C Germany, option D Georgia. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ಒಂಟೆಯ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ ಐವತ್ತು ವರ್ಷಗಳು, ಆಪ್ಷನ್ ಬಿ ನಲವತ್ತು ವರ್ಷಗಳು, ಆಪ್ಷನ್ ಸಿ ಮೂವತ್ತು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತು ವರ್ಷಗಳು. ಇಂಗ್ಲಿಷ್ ಮತ್ತು ವಿದೇಶಿ ಭಾಷೆಗಳ ಕೇಂದ್ರೀಯ ಸಂಸ್ಥೆ ಎಲ್ಲಿದೆ? Option A Hyderabad, option B Mumbai, option C Bengaluru, option D New Delhi. ಸರಿಯಾದ ಉತ್ತರ ಆಪ್ಷನ್ ಎ ಹೈದರಾಬಾದ್. ಸೌದಿ ಅರೇಬಿಯಾದ ಕರೆನ್ಸಿ ಯಾವುದು? Option A dollar, option B taka, option C riyal, option D dinar. ಸರಿಯಾದ ಉತ್ತರ ಆಪ್ಷನ್ ಸಿ ರಿಯಾಲ್. ಪ್ರಪಂಚದ ಅತಿ ಉದ್ದವಾದ ನದಿ ನೈಲ್ ಯಾವ ಖಂಡದಲ್ಲಿ ಹರಿಯುತ್ತದೆ? Option A Asia, option B Africa, option C Antarctica, option D Europe.
ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ ಖಂಡ. ಬಾಂಗ್ಲಾದೇಶದಲ್ಲಿ ಹೆಚ್ಚಾಗಿ ಬಳಸುವ ಭಾಷೆ ಯಾವುದು? Option A Bangla, option B Hindi, option C Urdu, option D Bengali. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಾಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.